ಸ್ಯಾಂಡಲ್ವುಡ್ ಕಪ್ badminton tournament Jersey launch ಈವೆಂಟ್ನಲ್ಲಿ ನಟ ಕಿಚ್ಚ ಸುದೀಪ್ ಭಾಗಿಯಾಗಿದ್ರು. ಕನ್ನಡ ಚಲನಚಿತ್ರ ಕಲಾವಿದರು, ಕಿರುತೆರೆ ಕಲಾವಿದರು, ಮಾಧ್ಯಮದವರು, ತಂತ್ರಜ್ಞರು ಆಡುತ್ತಿರುವ ಸ್ಯಾಂಡಲ್ವುಡ್ ಕಪ್ badminton tournament Jersey launch ಮತ್ತು ಪ್ಲೇಯರ್ಸ್ ಸೆಲೆಕ್ಷನ್ ಕೆಲಸ ನಡೆಯಿತು. ಇದೇ ಸೆಪ್ಟೆಂಬರ್ 28 ಹಾಗೂ 29ರಂದು ಟೂರ್ನಮೆಂಟ್ ನಡೆಯಲಿದೆ. ಜೆರ್ಸಿ ಲಾಂಚ್ ಮಾಡಿದ ಬಳಿಕ ಸುದೀಪ್ ಮಾತನಾಡಿ, ನಮ್ಮ ಇಂಡಸ್ಟ್ರಿ ರಾಂಗ್ ರೀಸನ್ನಿಂದ ಸುದ್ದಿಯಾಗ್ತಾ ಇದೆ. ನಮ್ಮ ಇಂಡಸ್ಟ್ರಿ ಬಗ್ಗೆ ತಪ್ಪಾಗಿ ತಿಳಿದುಕೊಂಡವರಿಗೆ ಒಳ್ಳೆ ಮೆಸೇಜ್ ಕೊಡೋದಕ್ಕೆ ಒಟ್ಟಿಗೆ ಸೇರಿದ್ದೇವೆ. ಇಲ್ಲಿ ನಾವೆಲ್ಲರೂ ಒಂದೇ. ಸಾವಿರ ಜನ ಸಾವಿರ ಮಾತನಾಡ್ಲಿ, ನಮ್ಮ ಇಂಡಸ್ಟ್ರಿ ಬಗ್ಗೆ ನಮ್ಮೆಲ್ಲರಿಗೂ ಹೆಮ್ಮೆ ಇದೆ ಅನ್ನೋ ಮಾತನ್ನ ಸುದೀಪ್ ಹೇಳಿದ್ರು. ನಮ್ಮ ಚಿತ್ರರಂಗಕ್ಕೆ 90 ವರ್ಷದ ಇತಿಹಾಸವಿದೆ. ಸಾಕಷ್ಟು ಜನ ಹಾರ್ಡ್ ವರ್ಕ್ ಮಾಡಿ ಕಟ್ಟಿರೋ ಇಂಡಸ್ಟ್ರಿ ಇದು. ನಮ್ಮ ಇಂಡಸ್ಟ್ರಿ ಬೇರೆ ಇಂಡಸ್ಟ್ರಿ ತರ ಅಲ್ಲ ಎಂದು ಕಿಚ್ಚ ಮಾತನಾಡಿದ್ದಾರೆ. ಇನ್ನು ಹೇಮಾ ಕಮಿಟಿ ರೀತಿ ಕನ್ನಡ ಚಿತ್ರರಂಗಕ್ಕೂ ಸಮಿತಿ ಬೇಕು ಎನ್ನುವವರಿಗೂ ತಮ್ಮದೇ ಸ್ಟೈಲ್ನಲ್ಲಿ ಈ ಸಂದರ್ಭದಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಆಯೋಜನೆ ಮಾಡಿದೆ. ಸೆಪ್ಟೆಂಬರ್ 28, 29ರಂದು ಟೂರ್ನಮೆಂಟ್ ಆರ್ಗನೈಸ್ ಮಾಡಲಾಗಿದೆ. ಒಟ್ಟು 10 ತಂಡಗಳಿಗೆ 10 ವೈಸ್ ಕ್ಯಾಪ್ಟನ್ಸ್ ಹಾಗೂ 10 ಟೀಮ್ ಕ್ಯಾಪ್ಟನ್ಸ್ ನೇಮಕ ಮಾಡಲಾಗಿದ್ದು, ಪ್ಲೇಯರ್ಸ್ ಆಯ್ಕೆ ನಡೆದು ತಂಡ ಕೂಡ ರಚನೆಗೊಂಡಿತು.